ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿ ಪದೇ ಪದೇ ದಾರ ಕಟ್ಟಾಗ್ತಾ ಇದೆ, ಏನು ಮಾಡೋದು ಅಂತ ಕೇಳಿದ್ದಾರೆ. ಫಸ್ಟ್ ಏನು ಮಾಡಬೇಕು ಅಂದರೆ, ನಾವು ಈ ಫೀಡ್ ಆಗು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಅದಕ್ಕೋಸ್ಕರ ಈ ಎರಡು ಥ್ರೆಡ್ಡನ್ನು ರಿಮೂವ್ ಮಾಡಿದ್ದೀನಿ, ಹಾಗೆ ಪ್ರೆಷರ್ ಫೂಟನ್ನು ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಓಪನ್ ಮಾಡಿಕೊಂಡು ಈ ರೀತಿ ಧೂಳಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನಾವು ಬಟ್ಟೆ ಹೊಲಿಬೇಕಾದ್ರೆ ಈ ರೀತಿ ಧೂಳೆಲ್ಲ, ಬಟ್ಟೆ ಧೂಳಿರುತ್ತಲ್ಲ ಅದೆಲ್ಲ ಈ ಶಟಲ್ ಹತ್ರ ಮತ್ತು ಈ ಫೀಡ್ ಡಾಗ್ ಹತ್ರ ಹೋಗಿ ಸೇರ್ಕೊಂಬಿಟ್ಟಿರುತ್ತೆ. ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ಒಂದು ಸತಿ ನೀಡಲನ್ನು ಇಳಿಸಿ ನೋಡಿ, ನೀಟಾಗೆ ನೀಡಲ್ ಹೋಗ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಏನು ನೀಡಲ್ಗೆ ಟಚ್ ಆಗ್ತಿಲ್ಲ ಅಂದರೆ ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ. ನಿಮಗೆಲ್ಲಾದರೂ ಸ್ವಲ್ಪನಾದರೂ ಟಚ್ ಆಗ್ತಿದೆ ಅನಿಸಿದ್ರೆ ನೀಡಲು ಸ್ವಲ್ಪ ಕೆಳಗಡೆ ಹೋಗಿದೆ, ಅದರಿಂದ ಅದು ಟಚ್ ಆಗ್ತಿರುತ್ತೆ. ನೀಡಲ್ನ ಮೇಲೆ ಕ್ಲೀನಾಗಿ ಇನ್ಸರ್ಟ್ ಮಾಡಿ ನೆಟ್ಟನ್ನು ಟೈಟ್ ಮಾಡಿ. ಈ ರೀತಿ ಕ್ಲೀನ್ ಮಾಡಿಕೊಂಡು ಮತ್ತೆ ಎಲ್ಲ ವಾಪಸ್ಸು ಫಿಟ್ ಮಾಡಿಬಿಡಿ. ಫಿಟ್ ಮಾಡಿದ್ಮೇಲೆ ಮತ್ತೊಂದು ಸತಿ ನೀಡಲ್ನ ಇಳಿಸಿ ನೋಡಿ, ಸೈಡಲ್ಲಿ ಎಲ್ಲಾದರೂ ಟಚ್ ಆಗ್ತಾ ಇದೆಯಾ ನೀಡಲು ಅಂತ ಚೆಕ್ ಮಾಡ್ಕೊಳ್ಳಿ. ಒಂಚೂರು ಟಚ್ ಆಗ್ತಿದ್ರೂ ಸ್ವಲ್ಪ ಯಾವ ಕಡೆ ಟಚ್ ಆಗ್ತಿರೋದೋ ಅದರ ಆಪೋಸಿಟ್ಟು ಈ ರೀತಿ ಇಟ್ಕೊಳ್ಳಿ. ಅಂದರೆ ಅಲ್ಲಿಗೆ ಟಚ್ ಆಗಬಾರ್ದು, ಅದನ್ನು ಒಂಚೂರು ನೀಡಲ್ನ ಈ ರೀತಿ ಹಿಡ್ಕೊಂಡು ಚೆಕ್ ಮಾಡಿ. ನೀಡಲಲ್ಲಿ ಥ್ರೆಡ್ ಇದ್ದಾಗ ಈ ಸೈಡಲ್ಲಿ ಎಲ್ಲಾದರೂ ಟಚ್ ಆದರೂ ಸಹ ಥ್ರೆಡ್ಡು ಕಟ್ಟಾಗ್ಬಿಡುತ್ತೆ. ಅಂದರೆ ಈ ಹೋಲ್ ಇರುತ್ತಲ್ಲ, ಈ ಹೋಲ್ಗೆ ಮತ್ತು ನೀಡಲ್ಗೆ ಗ್ಯಾಪ್ ಇಲ್ದಂಗೆ ಟಚ್ ಆದರೆ ಥ್ರೆಡ್ಡು ಕಟ್ಟಾಗ್ಬಿಡುತ್ತೆ. ಅದನ್ನು ಚೆಕ್ ಮಾಡ್ಕೊಳ್ಳಿ. ಪ್ರೆಷರ್ ಫುಟನ್ನು ಫಿಟ್ ಮಾಡಿಬಿಟ್ಟು ಇನ್ನೊಂದು ಸತಿ ಚೆಕ್ ಮಾಡ್ಕೊಳ್ಳಿ. ಅಂದರೆ ಫ್ರೆ ಪ್ರೆಷರ್ ಫುಟ್ಗೂ ಸಹ ನೀಡಲು ಟಚ್ ಆಗಬಾರ್ದು. ನೋಡಿ, ಈ ರೀತಿ ನೀಟಾಗೆ ಹೋಗಬೇಕು. ಕೆಲವು ಈ ಜಾಗ ಇರುತ್ತಲ್ಲ, ಇದು ಬಂದು ನೀಡಲ್ಗೆ ಟಚ್ ಆಗ್ತಿರುತ್ತೆ, ಅವಾಗ ಕೂಡ ಥ್ರೆಡ್ಡು ಕಟ್ಟಾಗುತ್ತೆ. ಒಂಚೂರು ಏನಾದರೂ ಟಚ್ ಆಗ್ತಿದೆ ಅಂದರೆ ನೋಡಿ, ಈ ರೀತಿ ಸ್ಕ್ರೂ ಡ್ರೈವರ್ ತೊಗೊಂಡು ಸ್ವಲ್ಪ ಎಲ್ಲಿ ಟಚ್ ಆಗ್ತಿದೆಯೋ ಅಲ್ಲಿ ಟಚ್ ಆಗ್ದಂಗೆ ಜರುಗಿಸ್ಕೊಳ್ಳಿ. ಈ ಕಡೆ ಟಚ್ ಆಗ್ತಿದೆ ಅಂದರೆ ನೋಡಿ ಈ ಕಡೆ ಜರುಗಿಸ್ಕೊಳ್ಳಿ, ಇಲ್ಲ ಈ ಕಡೆ ಟಚ್ ಆಗ್ತಿದೆ ಅಂದರೆ ಈ ಕಡೆ ಜರುಗಿಸ್ಕೊಳ್ಳಿ. ಹಿಂದೆ ಟಚ್ ಆಗ್ತಿದೆ ಅಂದರೆ ಸ್ವಲ್ಪ ಈ ರೀತಿ ಹಿಂದಕ್ಕೆ ನೂಕಿ, ಜಾಸ್ತಿ ನೂಕ್ಬಿಡಿ, ಒಂದು ಸ್ವಲ್ಪ ನೂಕಿ. ಈಗ ಟೆಸ್ಟ್ ಮಾಡಿ. ಈ ರೀತಿ ಟೆಸ್ಟ್ ಮಾಡಿದ್ಮೇಲೆ ಟಚ್ ಆಗ್ತಿಲ್ಲ ಅಂತ ನಮಗೆ ಗೊತ್ತಾಗುತ್ತೆ. ಮಿಷಿನಲ್ಲಿ ಚೆಕ್ ಮಾಡಿದ ನಂತರ ಬಾಬಿನ್ನು ಮತ್ತು ಬಾಬಿನ್ ಕೇಸಿಗೆ ಬರೋಣ.
ಬಾಬಿನಲ್ಲಿ ದಾರನ ನೀಟಾಗಿ ಸುತ್ತಿರಬೇಕು. ನೋಡಿ, ಇದೇ ಥರ ಸುತ್ತಿರಬೇಕು, ಸೊಟ್ಟ ಪಟ್ಟ ಸುತ್ತಿರಬಾರ್ದು. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆನೂ ಸುತ್ತಿರಬಾರ್ದು. ಈ ರೀತಿ ನೀಟಾಗಿ ಸುತ್ತಿರಬೇಕು. ಈಗ ಕೇಸಲ್ಲಿ ನೆಟ್ಟನ್ನು ನೋಡ್ಕೊಳ್ಳಿ, ತೀರಾ ಲೂಸ್ ಇದೆಯಾ ತೀರಾ ಟೈಟ್ ಇದೆಯಾ ಅಂತ. ನೋಡಿ, ಈ ರೀತಿಯೇ ಇರಬೇಕು, ಲೂಸು ಇರಬಾರ್ದು, ಅಂದರೆ ಇದು ಈಚೆ ಕಾಣಬಾರ್ದು, ತೀರಾ ಟೈಟು ಆಗಬಾರ್ದು, ಇದು ಓಪನ್ ಆಗದಲ್ಲೇ ಇರೋಷ್ಟು ಟೈಟು ಇರಬಾರ್ದು. ದಾರ ಇನ್ನೊಂದು ಕಾರಣಕ್ಕೂ ಕಟ್ಟಾಗುತ್ತೆ, ಇದ್ರೊಳಗೋಗಿ ದಾರದ ಕಸ ಎಲ್ಲ ಸೇರ್ಕೊಂಬಿಟ್ಟಿರುತ್ತೆ. ಹೊಲಿತಾ ಇರ್ತೀವಲ್ಲ, ಆವಾಗ ದಾರದ ತುಂಡುಗಳೆಲ್ಲ ಇಲ್ಲಿ ಸೇರಿಕೊಂಡು ದಾರ ಟೈಟ್ ಆಗ್ತಿರುತ್ತೆ. ಅದಕ್ಕೇನು ಮಾಡಬೇಕು, ಈ ರೀತಿ ಸೂಜಿ ತಗೊಂಡು ಇದನ್ನು ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡಿಕೊಂಡು ದಾರನ ನೋಡಿ, ನಾನು ಈ ಥರ ಹಾಕ್ತೀನಿ, ದಾರ ಹಿಂಗಿದೆ ಇದೇ ಥರ ಹಾಕ್ತೀನಿ. ಕೆಲವರೆಲ್ಲ ಈ ಥರ ಹಾಕ್ತಾರೆ ನೋಡಿ, ಈ ಥರ ಹಾಕ್ತಾರೆ. ಯಾವ ಥರ ಹಾಕಿದ್ರೂ ಸರಿಯಾಗಿ ಬರುತ್ತೆ ಸ್ಟಿಚ್ಚು ಅಂತ ಏನು ತೊಂದರೆ ಇಲ್ಲ. ನೀವು ಬೇಕಾದರೆ ಎರಡು ಥರನೂ ಟ್ರೈ ಮಾಡ್ಕೊಬೋದು. ಈ ಥರ ಒಂದು ಸತಿ ಹಾಕಿ ನೋಡಿ. ಈ ಥರ ಹಾಕಿ ಹೊಲ್ದಾಗ ದಾರ ಕಟ್ಟಾದರೆ ಚೇಂಜ್ ಮಾಡ್ಕೊಳ್ಳಿ, ಈ ಥರ ಹಾಕ್ಕೊಳ್ಳಿ. ಈಗ ಬಾಬಿನ್ ಕೇಸ್ ಹಾಕೋದು ತೋರಿಸ್ತಾ ಇದ್ದೀನಿ. ಬಾಬಿನ್ ಕೇಸ್ ಹಾಕಬೇಕು ಅಂದರೆ ಈ ರೀತಿ ಓಪನ್ ಮಾಡಿಕೊಂಡು ಮಿಷಿನ್ ಒಳಗೆ ಇನ್ಸರ್ಟ್ ಮಾಡಬೇಕು. ನೋಡಿ, ಈ ರೀತಿ ಸೌಂಡ್ ಬರಬೇಕು. ಆಗ ಬಾಬಿನ್ ಕೇಸು ನೀಟಾಗಿ ಇನ್ಸರ್ಟ್ ಆಗಿದೆ ಅಂತ ಅರ್ಥ. ನಿಮಗೆ ದಾರ ಕಟ್ಟಾಗ ಪ್ರಾಬ್ಲಮ್ ಬರಬಾರ್ದು ಅಂದರೆ ನೀವು ದಾರ ತೊಗೊಳ್ಳೋವಾಗ ಒಳ್ಳೆ ಕ್ವಾಲಿಟಿ ದಾರನ ತೊಗೊಬೇಕಾಗತ್ತೆ. ದಾರ ಕಟ್ಟಾಗ ಪ್ರಾಬ್ಲಮ್ಗೆ ಇನ್ನೊಂದು ಕಾರಣ ಈ ಟೆನ್ಷನ್ ಡಿಸ್ಕು. ಈ ಟೆನ್ಷನ್ ಡಿಸ್ಕಲ್ಲಿ ಜಾಸ್ತಿ ಟೆನ್ಷನ್ನ ಕೊಟ್ಬಿಟ್ಟಿರ್ತೀರ, ಅದರಿಂದ ದಾರ ಟೈಟಾಗಿ ಕಟ್ಟಾಗ್ತಿರುತ್ತೆ. ಅದನ್ನು ಈ ರೀತಿ ಎಳೆದು ನೋಡಿ, ಸ್ವಲ್ಪ ಲೂಸ್ ಇರಬೇಕು. ಮತ್ತು ಈ ಸ್ಪ್ರಿಂಗು ಹಾಳಾಗಿರ್ಬಾರ್ದು, ನೀಟಾಗಿರಬೇಕು ಸ್ಪ್ರಿಂಗು. ನೋಡಿ, ಇದನ್ನು ಬಿಚ್ಚಿ ತೋರಿಸ್ತೀನಿ. ಫಸ್ಟು ಒಂದು ಸ್ಪ್ರಿಂಗ್ ಇರುತ್ತೆ, ಆಮೇಲೆ ಈ ಥರ ಪ್ಲೇಟ್ ಇರುತ್ತೆ, ಇದೊಂದು ಪ್ಲೇಟ್ ಇರುತ್ತೆ. ನೆಕ್ಸ್ಟು ಈ ಥರ ಒಂದು ಪ್ಲೇಟ್ ಇರುತ್ತೆ, ಆಮೇಲೆ ಎರಡು ಸ್ಟೀಲ್ ಪ್ಲೇಟ್ಗಳಿರ್ತವೆ. ನಾನು ಈ ಟೆನ್ಷನ್ ಡಿಸ್ಕು ನಂದು ಲೂಸ್ ಆಗಿಬಿಟ್ಟಿತ್ತು, ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಇದಕ್ಕೊಂದು ಪೇಪರ್ ಕೊಟ್ಬಿಟ್ಟು ಎಕ್ಸ್ಟ್ರಾ ಇದೊಂದನ್ನು ಇನ್ಸರ್ಟ್ ಮಾಡ್ತಿದ್ದೀನಿ. ಇದಿರಲಿಲ್ಲ, ಬರೀ ಎರಡೇ ಪ್ಲೇಟ್ ಇತ್ತು ನೋಡಿ. ಆಮೇಲೆ ಇದನ್ನು ಇನ್ಸರ್ಟ್ ಮಾಡಬೇಕು, ಆಮೇಲೆ ಇನ್ನೊಂದು ಪ್ಲೇಟು. ಇದು ನೈಸ್ ಇರೋ ಭಾಗ ಈ ಕಡೆನೇ ಕಾಣಿಸ್ಬೇಕು, ಆ ಕಡೆ ಮಿಷಿನ್ ಕಡೆ ಕಾಣುತ್ತೆ, ಇದು ನಮ್ಮ ಕಡೆ ಕಾಣುತ್ತೆ ನೋಡಿ. ಈ ರೀತಿ ಹಾಕಬೇಕು. ನೆಕ್ಸ್ಟು ಈ ಥರದನ್ನು ಇನ್ಸರ್ಟ್ ಮಾಡಬೇಕು. ಆಮೇಲೆ ಈ ಪ್ಲೇಟ್ ಇದೆಯಲ್ಲ, ಈ ಪ್ಲೇಟನ್ನು ಇನ್ಸರ್ಟ್ ಮಾಡಬೇಕು.
ಇದನ್ನು ಇನ್ಸರ್ಟ್ ಮಾಡಬೇಕು. ನೆಕ್ಸ್ಟು ಸ್ಪ್ರಿಂಗು, ಆಮೇಲೆ ನೆಟ್ಟು. ಇದರಲ್ಲಿ ಏನಾದರೂ ದಾರದ ಕಸ ಏನಾದರೂ ಸಿಕ್ಕಾಕ್ಕೊಂಡಿದ್ರೆ ಅದನ್ನೆಲ್ಲ ನೀಟ್ ಮಾಡ್ಕೊಬೇಕು. ನೀಟ್ ಮಾಡಿಕೊಂಡು ಈ ನೆಟ್ಟನ್ನು ಟೈಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಳೆದ್ರೆ ಬರಬೇಕು. ಜಾಸ್ತಿನೂ ಟೈಟ್ ಆಗಿರಬಾರ್ದು, ಜಾಸ್ತಿನೂ ಲೂಸ್ ಆಗಿರಬಾರ್ದು. ದಾರ ಹಾಕೋದು ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಫಸ್ಟು ದಾರದ ಉಂಡೆನ ಇನ್ಸರ್ಟ್ ಮಾಡಬೇಕು. ಇಲ್ಲಿ ಮೂರು ಹೋಲ್ ಇರುತ್ತೆ, ಮೂರು ಹೋಲಲ್ಲಿ ಯಾವುದಾದ್ರೂ ಒಂದಕ್ಕೆ ದಾರನ ಹಾಕ್ಕೊಳ್ಳಿ. ಟೆನ್ಷನ್ ಡಿಸ್ಕಲ್ಲಿ ದಾರ ಹಾಕ್ಬೇಕು ಇವಾಗ. ನೋಡಿ, ಈ ರೀತಿ ಟೆನ್ಷನ್ ಡಿಸ್ಕಲ್ಲಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಟೈಟ್ ಆಗಿದೆ, ಲೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಇರಬೇಕು. ಎಳೆದ್ರೆ ಥರ ಬರಬೇಕು. ದಾರನೂ ಅಷ್ಟೇ ಸ್ಮೂತಾಗಿ ಬರಬೇಕು. ನಿಮಗಿಲ್ಲಿ ಟೈಟ್ ಆದರೆ ನೀಡಲ್ ಹತ್ರ ದಾರ ಕಟ್ಟಾಗ್ಬಿಡುತ್ತೆ. ಯಾಕಂದರೆ ನೀಡಲ್ ಮೇಲೆ ದಾರ ಟಚ್ಚಾಗಿ ಇಲ್ಲೂ ಟೈಟಾಗಿ ದಾರ ಕಟ್ಟಾಗ್ಬಿಡುತ್ತೆ. ನೆಕ್ಸ್ಟು ಈ ಟೇಕ್ ಆಫ್ ಲಿವರ್ ಒಳಗೆ ಹಾಕಬೇಕು. ಇದರೊಳಗೆ ಹಾಕ್ಬೇಕು ಇವಾಗ. ದೊಡ್ಡ ಮಿಷಿನ್ದು ದಾರ ಇನ್ಸರ್ಟ್ ಮಾಡೋದು ತೋರಿಸ್ತಾ ಇದ್ದೀನಿ. ನಿಮಗೆ ಚಿಕ್ಕ ಮಿಷಿನ್ ಬೇಕಾದರೆ ಕಮೆಂಟಲ್ಲಿ ಕೇಳಿ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಸೂಜಿಗೆ ದಾರ ಹಾಕೋಕ್ಕಿಂತ ಮುಂಚೆ ಸೂಜಿನ ಚೆಕ್ ಮಾಡ್ಕೊಳ್ಳಿ. ಸೂಜಿ ಮೇಲೆ ಒಂದು ಗೆರೆ ಇರುತ್ತಲ್ಲ, ಅದು ಈ ಸೈಡ್ ಬರಬೇಕು. ಸ್ವಲ್ಪ ನೀಡಲ್ ಕಣ್ಣಿನ ಮೇಲೆ ತಗ್ಗಿರುತ್ತಲ್ಲ, ಅದು ಈ ಸೈಡ್ ಬರಬೇಕು. ಇದೇ ರೀತಿ ಸೂಜಿ ಹಾಕಬೇಕು, ಇಲ್ಲಾಂದರೆ ದಾರ ಕಟ್ಟಾಗ್ತಾ ಇರುತ್ತೆ. ನೀಡಲ್ಗೆ ದಾರ ಹಾಕಿದ್ಮೇಲೆ ಎರಡೂ ದಾರನ ಹಿಂದಕ್ಕೆ ಬಿಡಬೇಕು. ಹಿಂದಕ್ಕೆ ಬಿಟ್ಟು ಒಂದು ಬಟ್ಟೆ ಮೇಲೆ ಸ್ಟಿಚ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ನಾವು ಒಂದು ಸತಿ ಎಲ್ಲ ಸೆಟ್ ಮಾಡಿರೋದ್ರಿಂದ ಸ್ಟಿಚ್ಚು ಫಸ್ಟ್ ಫಸ್ಟು ಸರಿಗೆ ಬರಲ್ಲ. ನೋಡಿ, ಇದನ್ನು ಟೈಟು ಅಥವಾ ಲೂಸು ಮಾಡ್ಕೊತ ಸ್ಟಿಚ್ ಆಗ್ತಾ ಹೋಗಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ಟೆನ್ಷನಲ್ಲಿ ಸ್ಟಿಚ್ ಹಾಕಬೇಕು ಅಂತ ಗೊತ್ತಾಗುತ್ತೆ. ಯಾವಾಗ ಕರೆಕ್ಟಾಗಿ ಸ್ಟಿಚ್ ಬರುತ್ತೋ ಆ ಟೆನ್ಷನಲ್ಲಿ ನೀವು ಸ್ಟಿಚ್ ಹಾಕಿ. ಸ್ವಲ್ಪ ಸ್ವಲ್ಪನೇ ಟೈಟ್ ಮಾಡಿ ಸ್ಟಿಚ್ ಹಾಕಿ. ನೋಡಿ, ಸ್ಟಿಚ್ಚು ನೀಟಾಗಿ ಬರ್ತಾ ಇದೆ, ದಾರನೂ ಕಟ್ಟಾಗ್ತಾ ಇಲ್ಲ. ಫ್ರೆಂಡ್ಸ್, ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.